ಹಾಯ್, ನಮಸ್ಕಾರ ಫ್ರೆಂಡ್ಸ್. ನಾನು Doctor Shilpa Bhat, Subodha Skin and Cosmetic Clinic, ಬೆಂಗಳೂರಿಂದ. ಇವತ್ತು ಚರ್ಮ ಬೆಳ್ಳಗಾಗೋದು ಹೇಗೆ ಹಾಗೂ ಬೆಳ್ಳಗಾಗುವ ಇಂಜೆಕ್ಷನ್ ತಗೊಂಡ್ರೆ ಅದರಿಂದ ಏನೇನು ಸೈಡ್ ಎಫೆಕ್ಟ್ ಆಗುತ್ತೆ, ಚರ್ಮ ಬೆಳ್ಳಗಾಗೋದು ಸೇಫಾ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ಟ್ರೆಂಡ್ ಇದೆ. ಜನ ಗ್ಲೂಟಾಥಿಯಾನ್ ಸಪ್ಲಿಮೆಂಟ್ಸು, ಓರಲ್ ಗ್ಲೂಟಾಥಿಯಾನು ಈ ಥರ ತಗೊಳ್ತಾ ಇರ್ತಾರೆ. ಸೊ ಅದು ಎಷ್ಟು ಮಟ್ಟಿಗೆ ಸೇಫು, ಅದರಿಂದ ಆಗುವಂಥ ರಿಸ್ಕ್ ಏನಿದೆ, ಬೆನಿಫಿಟ್ ಏನಿದೆ, ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ನಿಮ್ಗೆ ನಮ್ಮ ಚಾನೆಲಲ್ಲಿ ಇಂಟ್ರೆಸ್ಟ್ ಇದ್ದರೆ, ಈ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದ್ದರೆ, ಸ್ಕಿನ್ ಹಾಗೂ ಹೇರ್ ರಿಲೇಟೆಡ್ ವಿಡಿಯೋಸ್ ನೋಡಬೇಕಂತಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬೇರೆಯವರಿಗೆ ಇದರಿಂದ ಉಪಯೋಗ ಆಗಬಹುದು ಅನಿಸಿದರೆ ಇದನ್ನು ದಯವಿಟ್ಟು ಶೇರ್ ಮಾಡಿ. ಸೊ ಈ ಗ್ಲುಟಾಥಿಯಾನ್ ಅಥವಾ IV skinwhitening injections ಇದು ಏನು? ಇದು ಬೇಸಿಕಲಿ ಗ್ಲುಟಾಥಿಯಾನ್ ಅನ್ನುವಂಥದ್ದು ಒಂದು ಚಿಕ್ಕ ಪೆಪ್ಟೈಡು, ಮೂರು ಅಮೈನೋ ಆ್ಯಸಿಡ್ಸ್ ಇರುತ್ತೆ ಇದರಲ್ಲಿ. ಸೊ ಈ ಮಾಲಿಕ್ಯೂಲು ಯಾವ ರೀತಿ ಡಿಸ್ಕವರ್ ಆಯಿತು ಅನ್ನೋದನ್ನು ಕೂಡ ಹೇಳ್ತೀನಿ. ಗ್ಲುಟಾಥಿಯಾನ್ ಅನ್ನುವಂಥದ್ದು ನಾರ್ಮಲ್ ಆಗಿ ಕೆಲವು ಸತಿ ತುಂಬ ಬರ್ನ್ ಔಟ್ ಆಗಿದ್ದರೆ, ಅಥ್ಲೀಟ್ಸು ತುಂಬ ಎಕ್ಸಾಸ್ಟ್ ಆಗಿದ್ದರೆ ಕೊಡ್ತಾಯಿದ್ರು, ಬರ್ನ್ಸ್ ಕೇಸಸಲ್ಲಿ ಕೊಡ್ತಾಯಿದ್ರು. ಸೊ ಇನ್ನು ಹಲವಾರು ಸಿಚುವೇಶನ್ಸಲ್ಲಿ ಯಾವಾಗ ನಮ್ಮ ಬಾಡಿಗೆ ಕ್ವಿಕ್ ರಿಕವರಿ ಆಗಬೇಕು ಅಂತ ಇರುತ್ತಲ್ಲ, ಅಂಥ ಸಿಚುವೇಶನ್ಸಲ್ಲಿ ಕೊಡ್ತಾಯಿದ್ರು. ಆದರೆ ಅದು ತಗೊಂಡಾಗ ಸ್ವಲ್ಪ ಸ್ಕಿನ್ ಬ್ರೈಟ್ ಆಗ್ತಾ ಇತ್ತು, ಸ್ಕಿನ್ ಗ್ಲೋ ಬರ್ತಾ ಇತ್ತು, ಹೈಡ್ರೇಷನ್ ಇಂಪ್ರೂವ್ ಆಗ್ತಾ ಇತ್ತು ಚರ್ಮದ್ದು. ಇದರಿಂದಾಗಿ ಈ ಮೆಡಿಸಿನ್ನು ಈ ಉದ್ದೇಶಕ್ಕೆ ಉಪಯೋಗಿಸ್ಲಿಕ್ಕೆ ಶುರು ಮಾಡಿದರು. ಇದಕ್ಕೂ ಮುಂಚೆ ಯಾರು ಗ್ಲೂಟಾಥಿಯಾನ್ ಅಂದರೆ ತುಂಬ ವರ್ಷದಿಂದ ಇದೆ ಈ ಔಷಧ, ಆದರೆ ಇದನ್ನು ಯಾರು ಬೆಳಗಾಗಕ್ಕೆ ಅಂತ ಉಪಯೋಗಿಸ್ತಿರ್ಲಿಲ್ಲ. ಸೊ ಇತ್ತೀಚೆಗೆ ಇದು ತುಂಬ ಪಾಪ್ಯುಲರ್ ಆಗೋಯ್ತು. ಸೊ ಈ ಪಾಪ್ಯುಲಾರಿಟಿ ಏನಿದೆ, ಇದರಿಂದ ಬೆನಿಫಿಟ್ಟು ತಗೊಂಡಿರೋರು ಕೆಲವರಿದ್ದರೆ, ಇದರಿಂದ ರಿಸ್ಕ್ ಆಗಿ ಇದರಿಂದ ಸೈಡ್ ಎಫೆಕ್ಟ್ ಆಗಿರೋರು ತುಂಬ ಜನ ಇದ್ದಾರೆ. ಸೊ ಇದು ಯಾರಿಗೆ ಸೂಕ್ತವಾಗಿರುತ್ತೆ, ಯಾರು ತಗೊಳ್ಬೋದು ಮತ್ತು ಎಷ್ಟು ಡೋಸಲ್ಲಿ ತಗೊಳ್ಬೋದು ಅನ್ನೋದು ಕೂಡ ಇಂಪಾರ್ಟೆಂಟು. ಸೊ ಈ IV ಗ್ಲೂಟಾಥಿಯಾನ್ ಅನ್ನುವಂಥದ್ದೇನಿದೆ ಇದು, ಓಕೆ, ಏನು ರಿಸ್ಕ್ ಇರುತ್ತೆ ಅನ್ನೋದನ್ನು ಫಸ್ಟ್ ಹೇಳ್ತೇನೆ. ಸೊ ಏನು ರಿಸ್ಕ್ ಇರುತ್ತೆ? ಫಸ್ಟ್ ಥಿಂಗ್, ಆಸ್ತಮಾ ಇರೋ ಪೇಷಂಟ್ಸು ಇದನ್ನು ತಗೊಳ್ಳೇಬಾರ್ದು. ಸೊ ನಂಬರ್ 2, ಇದನ್ನು ಸರಿಯಾದ ಸೋರ್ಸಿಂದ ತಗೊಂಡಿರ್ಬೇಕಾಗತ್ತೆ. ಗ್ಲೂಟಾಥಿಯೋನು ರಾಂಗ್ ಸೋರ್ಸಿಂದ ತಗೊಂಡಿದ್ರೆ, ಅದ್ರ ಪ್ರಾಸೆಸಿಂಗ್ ಮೆಥಡ್ಸ್ ಕರೆಕ್ಟಾಗಿಲ್ಲದೆ ಇದ್ದರೆ ಅದ್ರದ್ದು ರಿಯಾಕ್ಷನ್ಸ್ ಆಗುವ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನಂಬರ್ 3, ಗ್ಲೂಟಾಥಿಯಾನ್ನ ಒಂದು ಸೆಟಪ್, ಯಾವ ಮೆಡಿಕಲ್ ಸೆಟಪ್ಪಲ್ಲಿ ಕರೆಕ್ಟಾಗಿ ಹಾಸ್ಪಿಟಲ್ ಸೆಟಪ್ಪಲ್ಲೇ ತೊಗೋಬೇಕು. ಯಾಕೆಂದರೆ ಗ್ಲೂಟಾಥಿಯಾನ್ ಮನೇಲೆಲ್ಲ ಡ್ರಿಪ್ಸ್ ಹಾಕ್ಕೊಂಡು ಏನಾದರೂ ರಿಯಾಕ್ಷನ್ ಆಗಿ, ಅನಾಫಿಲಾಕ್ಸಿಸ್ ಅಂತ ಹೇಳ್ತೀವಿ, ಕೆಲವು ಸತಿ ಅಲರ್ಜಿಕ್ ರಿಯಾಕ್ಷನ್ ಆಗ್ಬೋದು. ಅಲರ್ಜಿಕ್ ರಿಯಾಕ್ಷನ್ ಆಗಿ ಸಡನ್ನಾಗಿ ಹಾರ್ಟ್ ಸ್ಟಾಪ್ ಆಗೋದ್ರೆ ಅದನ್ನು ರಿಸಸಿಟೇಟ್ ಮಾಡುವಷ್ಟು ಎಬಿಲಿಟಿ ಇರೋವಂಥ ಸೆಂಟ್ರಲ್ಲಿ ಮಾಡಬೇಕು. ಫಸ್ಟ್ ಆಫ್ ಆಲ್ ನೀವು ಯೋಚನೆ ಮಾಡಿ, ಇಂಥ ರಿಸ್ಕ್ ತಗೋಬೇಕಾ ಬೇಡವಾ ಅಂತ. ಅಂಥ ರಿಸ್ಕ್ ತಗೊಳ್ಬೇಕಾದ ಅಗತ್ಯ ಇದ್ದರೆ ಹಾಸ್ಪಿಟಲ್ ಸೆಟಪ್ಪಲ್ಲಿ ಹಾಕಿಸ್ಕೋಬೇಕಾಗತ್ತೆ, ಅಪ್ರೂವ್ಡ್ ಸೆಂಟರ್ಸಲ್ಲಿ. ಸೊ ನಿಮ್ಮಷ್ಟಕ್ಕೆ ನೀವೇ ಮನೆಗೆ ಬಂದು ಹಾಕೋರಿದ್ದಾರೆ, IV drip ಹಾಕ್ಬಿಡ್ತಾರೆ, ತುಂಬ ಈಸಿ.
ಅಂತ ಹಾಕಿಸ್ಕೋಬೇಡಿ. ಈ ಮೋಸ್ಟ್ ಆಫ್ the time ಏನಾಗುತ್ತೆ, ಈ ಗ್ಲೂಟಾಥಿಯಾನ್ ಅನ್ನೋವಂಥದ್ದು ಡ್ರಿಪ್ ಇದೆ ಅಲ್ಲ, ಅದನ್ನು ಕಾಕ್ಟೇಲ್ಸ್ ಆಗಿ ಮಾರಕ್ಕೆ ಶುರು ಮಾಡಿದ್ದಾರೆ. ಈ ಕಾಕ್ಟೇಲ್ಸ್ ಅಂತಂದರೆ ಅದ್ರ ಜೊತೆ ವೈಟಮಿನ್ ಸಿ, ವೈಟಮಿನ್ ಬಿ, ಆಮೇಲೆ NAD ಅಂತೆ ಸೋ ಮೆನಿ ಥಿಂಗ್ಸ್ನ ಜೊತೆಗೆ ಆ್ಯಡ್ ಮಾಡಿಬಿಡ್ತಾರೆ. ಆವಾಗ ಏನಾಗುತ್ತೆ, ರಿಯಾಕ್ಷನ್ ಆಗುವ ಚಾನ್ಸ್ಗಳು ಕೂಡ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಟೆಸ್ಟ್ ಡೋಸ್ ಕೊಟ್ಟು ಅದು ವರ್ಕ್ ಆಗ್ತಾ, ಅದು ಸರಿ ಇದೆಯಾ ಇಲ್ವಾ ಅಂಥದನ್ನೆಲ್ಲ ನೋಡಿ ಮಾಡೋವಷ್ಟು ಕೂಡ ಕೆಲವರು ಮೆಡಿಕಲ್ ಪ್ರೊಫೆಷ್ನಲ್ಸು, ಅಂದರೆ ನಿಮ್ಗೆ ಡ್ರಿಪ್ ಹಾಕ್ಲಿಕ್ಕೆ ಬರೋವಂಥವ್ರು, ಮನೆಗೆ ಬಂದು ಹಾಕುವಂಥವ್ರು ಅಷ್ಟು ಕರೆಕ್ಟಾಗಿ ಪ್ರಿಕಾಷನ್ ತಗೋತಾರೆ ಅಂತ ಹೇಳಲಿಕ್ಕಾಗಲ್ಲ. ಆ್ಯಂಡ್ ಎಲ್ಲ ಈ ಔಷಧ ಇದೆ ಅಲ್ಲ, ಇದು USFDA approved ಇಲ್ಲ, ನಮ್ಮ ಗೌರ್ಮೆಂಟ್ ಕೂಡ ಇದನ್ನು ಅಪ್ರೂವ್ ಮಾಡಿಲ್ಲ. ಯಾವ ಉದ್ದೇಶಕ್ಕೆ? ಸ್ಕಿನ್ ಬೆಳಗಾಗೋ ಉದ್ದೇಶಕ್ಕೆ ಖಂಡಿತವಾಗಿ ಅಪ್ರೂವ್ ಮಾಡಿಲ್ಲ. ಸೊ ಹಾಗಾಗಿ ನೀವು ತಗೊಳ್ಳೋವಾಗ ನಿಮಗೆ ರಿಸ್ಕ್ ಇದ್ದೇ ಇದೆ. ನಂಬರ್ 3, ಇದೇನಂದರೆ ಎರಡು ಮೇಜರ್ ಪ್ರಾಬ್ಲಮ್ಸ್ ಆಯಿತಾ, ಆಸ್ತಮಾ ಮತ್ತು ಇನ್ನೊಂದು ಏನು ಅಲರ್ಜಿಕ್ ರಿಯಾಕ್ಷನ್ಸು. ಅದು ಬಿಟ್ಟು ಮೂರನೇದು ಲಿವರ್ ಮತ್ತು ಕಿಡ್ನಿ ಟಾಕ್ಸಿಸಿಟಿ. ಅದು ಯಾವಾಗ ಆಗ್ಬೋದು? ಹೈ ಡೋಸಸಲ್ಲಿ ಕೊಟ್ಟಾಗ. ಕೆಲವ್ರು ಏನು ಅನ್ಕೋತಾರೆ, ತುಂಬ ಹೈ ಡೋಸಸಲ್ಲಿ ತೊಗೊಂಡ್ರೆ ಬೇಗ ಬೆಳಗಾಗ್ಬಿಡ್ತೀನಿ, ಜಾಸ್ತಿ ಶೇಡ್ಸ್ ಇಂಪ್ರೂವ್ ಆಗುತ್ತೆ, ಈ ಥರ ಅಂದ್ಕೊಂಡಿರ್ತಾರೆ. ಸೊ ಆ ಥರವಾಗಿ ಹೆಚ್ಚಿನ ಡೋಸಲ್ಲಿ ಕೊಟ್ಟಾಗ ಸೊ ಲಿವರ್ ಮತ್ತು ಕಿಡ್ನಿ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಅಂಥ ಟೈಮಲ್ಲಿ ಟಾಕ್ಸಿಸಿಟಿ ಆಗುವಂಥ ಚಾನ್ಸ್ ಇರುತ್ತೆ. ಇದು ಥೈರಾಯ್ಡ್ ಹಾರ್ಮೋನ್ ಜೊತೆ ಕೂಡ ಇಂಟರ್ಫಿಯರ್ ಮಾಡ್ಬೋದು ಗ್ಲೂಟಾಥಿಯಾನು ತುಂಬ ಹೈ ಡೋಸಸಲ್ಲಿ ಕೊಟ್ಟಾಗ. ಸೊ ಇವೆಲ್ಲ ಪೊಟೆನ್ಷಿಯಲ್ ರಿಸ್ಕ್ಸು. ಬೆನಿಫಿಟ್ಸ್ ಏನಿದೆ? ಈ ಗ್ಲೂಟಾಥಿಯಾನ್ ಅನ್ನೋವಂಥದ್ದು ಬಾಡಿಯಲ್ಲಿರುವ ಸ್ಟ್ರೆಸ್ ಲೆವೆಲ್ಸ್ನ ಮತ್ತು ಫ್ರೀ ರ್ಯಾಡಿಕಲ್ಸ್ನ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಏಜಿಂಗ್ ಚೇಂಜಸ್ ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ ಬಾಡಿಯಲ್ಲಿ, ಹಾಗೂ ಬಾಡಿಯಲ್ಲಿರುವಂಥ ಸೆಲ್ಸ್ ಎಲ್ಲ ರಿಜುವೆನೇಟ್ ಆಗುತ್ತೆ. ಹಾಗಾಗಿ ಸ್ಕಿನ್ ಕೂಡ ರಿಜುವೆನೇಟ್ ಆಗುತ್ತೆ, ಸ್ಕಿನ್ನಲ್ಲಿರೋ ಹೈಡ್ರೇಷನ್ ಇಂಪ್ರೂವ್ ಆಗುತ್ತೆ. ಯಾವುದೋ ಹೀಲ್ ಇಲ್ಲದೆ ಇದ್ದಂಥ ವೂಂಡ್ ಕೂಡ ಹೀಲ್ ಆಗ್ಬೋದು. ಕೆಲವ್ರಿಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಸೊ ಈ ಥರದ್ದು ಬೆನಿಫಿಟ್ಸ್ ಕೂಡ ಇದೆ. ಸೊ ಗ್ಲೂಟಾಥಿಯಾನ್ ತಗೊಳ್ಳೋವಾಗ ಅದರ ತಗೊಳ್ಳೇಬೇಕಂತ ಬೇಕಾ ಬೇಡವಾ ಅನ್ನೋದನ್ನು ಫಸ್ಟು ಯೋಚನೆ ಮಾಡಿ. ತಗೊಳ್ಳೇಬೇಕಂತ ಅನಿಸಿದರೆ ಸರಿಯಾದ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ಸ್ ಮಾಡಿಕೊಂಡು ಅದರ ಟ್ರೀಟ್ಮೆಂಟ್ನ ಯಾವ ಡೋಸಲ್ಲಿ ತಗೋಬೇಕೋ ಆ ಡೋಸಲ್ಲಿ ಮಾತ್ರ ತಗೊಳ್ಳಿ. ಹೈ ಡೋಸಸಲ್ಲಿ ತಗೋಬೇಡಿ. ಅನ್ಅಪ್ರೂವ್ಡ್ ಮಾಕ್ಟೇಲ್ಸ್ ಅಥವಾ ಕಾಕ್ಟೇಲ್ಸ್ನ ದಯವಿಟ್ಟು ಉಪಯೋಗಿಸ್ಬೇಡಿ. ನಿಮ್ಗೆ ಆಸ್ತಮಾ ಇದ್ದರೆ ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಇದರಿಂದ ದೂರ ಇರಿ. ಸೊ ಸ್ಕಿನ್ ಬೆಳಗಾಗಕ್ಕೆ ಹೋಗ್ಬಿಟ್ಟು ಬೇರೆ ಯಾವುದೋ ಸೈಡ್ ಎಫೆಕ್ಟ್ ಆಗಿ ಅದರಿಂದಾಗಿ ಕಾಂಪ್ಲಿಕೇಶನ್ಸ್ ಆಗೋದು ಬೇಡ ಅಲ್ವಾ? ಸೊ ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗತ್ತೆ. ಸೊ ನಿಮಗೆ ಬಿಟ್ಟಿದ್ದು ಈ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಪರ್ಸ್ನಲಿ ಹೇಳಬೇಕಂದ್ರೆ ನನಗೆ ಈ ಗ್ಲೂಟಾಥಿಯಾನ್ ಅನ್ನುವಂಥ ಟ್ರೀಟ್ಮೆಂಟನ್ನ ನಾನು ಯಾವತ್ತೂ ಅಡ್ವೊಕೇಟ್ ಮಾಡಲ್ಲ. ಆದರೆ ಕೆಲವ್ರು ತಗೊಂಡು ಅವರಿಗೆ ಬೆನಿಫಿಟ್ಸ್ ಆಗಿರುತ್ತೆ. ಸೊ ಓಕೆ, ಕೆಲವು ಸತಿ ಅದರಿಂದ ರಿಸ್ಕ್ ಇದೆ ಅಂತಂದರೆ ನಾನು ಸ್ಟ್ರೇಟ್ ಅವೇ ರೆಫ್ಯೂಸ್ ಮಾಡಿರ್ತೀನಿ. ಸೊ ಇದರಿಂದಾಗಿ ನಿಮಗೆ ಈ ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಆಸೆ ಇದ್ದರೆ ಯಾವತ್ತಿದ್ರೂ ಅದರ ರಿಸ್ಕು ಮತ್ತು ಬೆನಿಫಿಟ್ಸ್ನ ತಿಳ್ಕೊಂಡು, ನಿಮಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ತಿಳ್ಕೊಂಡು, ನಿಮಗೆ ಪ್ರಾಪರ್ ಡೋಸೇಜ್ ಏನು ಅಂತ ತಿಳ್ಕೊಂಡು, ಪ್ರಾಪರ್ ಎಜುಕೇಷನ್ ತೊಗೊಂಡು ಆಮೇಲೆ ಇದ್ರ ಬಗ್ಗೆ ವೆಂಚರ್ ಮಾಡ್ಕೊಳ್ಳಿ. ಹಾಂ, ಓಕೆ. ಸೊ ನನಗನ್ಸುತ್ತೆ ಈ ಟಾಪಿಕ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ. Thanks for watching. Please subscribe and follow us. Bye.